ಎಂಟೂವರೆ ಲಕ್ಷ ವಿದ್ಯಾರ್ಥಿಗಳಲ್ಲಿ ಒಂದೇ ಒಂದು ಮಗು ಆರು ಇಪ್ಪತ್ತೈದಕ್ಕೆ ಆರು ಇಪ್ಪತ್ತೈದು ತೊಗೊಂಡು ಪಾಸ್ ಆಗ್ತಾಳಪ್ಪ ಅಂತಂದರೆ ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ನಮ್ಮೆಲ್ಲರ ಅವಳಿ ಜಿಲ್ಲೆಯಪ್ಪ ಅಂತಂದರೆ ಬರಗಾಲ ಜಿಲ್ಲೆ ಅಂತಕ್ಕಂಥದ್ದು ಇತ್ತು. ಇಲ್ಲಿ ಎದಕ್ಕೂ ಕೊರತೆ ಇಲ್ಲ, ನೀರಿಗೂ ಕೊರತೆ ಇಲ್ಲ, ವಿದ್ಯೆಗೂ ಕೊರತೆ ಇಲ್ಲ ಅಂತಕ್ಕಂಥದ್ದು ತೋರಿಸ್ಕೊಟ್ಟಂಥ ಮಗು. ನಮ್ಮೆಲ್ಲರ ಪ್ರೀತಿಯನ್ನು ಸದಾ ಹೀಗೆ ಇರ್ತದೆ. ಅವಳ ಮುಂದಿನ ಶಿಕ್ಷಣ ಉನ್ನತ ಶಿಕ್ಷಣಕ್ಕೆ ಸರ್ಕಾರವೂ ಸಹಾಯ ಮಾಡ್ತಾ ಅಂತ ಹೇಳಿದೆ, ಸಮಾಜ ಅವಳಿಗೆ ಜ- ತಮ್ಮ ಜೊತೆ ಇರ್ತದೆ ಅಂತ ಹೇಳ್ತಾ ಇದ್ದೇವೆ. ಜೊತೆಗೆ ಇದೇ ರೀತಿಯಾಗಿ ಅವು ಮುಂದಿನ ದಿನಗಳಲ್ಲೂ ಸಹ ರಾಜ್ಯಕ್ಕೆ ಪ್ರಥಮ ಪಡ್ತಾ ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಹಾರಿಸಲಿ, ಆ ಮಗುವಿಗೆ ಉಜ್ವಲ ಭವಿಷ್ಯ ಭಗವಂತ ಕೊಡಲಿ ಅಂತ ತಿಳಿದು ನಮ್ಮೆಲ್ಲರ ಸಾಯಿ ಪಾರ್ಕ್ ಬಡಾವಣೆಯ ಭಕ್ತರ ಪರವಾಗಿ ಆ ಮಗುವಿನಲ್ಲಿ ಕೇಳ್ಕೊತಾ ಇದ್ದೇವೆ.
ಆ, ಮುಂದಿನ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದಂಥ ಅಂಕಿತಾ ಏನಪ್ಪಾ ಅಂತಂದ್ರೆ ತನ್ನ ಅನಿಸಿಕೆಗಳು ಹಾಗೂ ತನ್ನ ಒಂದು ಅಭ್ಯಾಸ ಕುರಿತು ಸಂಕ್ಷಿಪ್ತವಾಗಿ ಒಂದೆರಡು ಮಾತುಗಳು ಕೇಳ್ಕೊತಾ ಇದ್ದೇನೆ.
ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು. ನನ್ನನ್ನು ತಮ್ಮ ಮನೆವರೆಗೂ ಕರೆಸಿ ಈ ರೀತಿಯಾದಂಥ ಒಂದು ಸನ್ಮಾನ ಸತ್ಕಾರವನ್ನು ಮಾಡಿ ನನಗೆ ಇನ್ನೂ ಮುಂದಿನದಾಗಿ ಸಾಧನೆ ಮಾಡೋದಕ್ಕೆ ಪ್ರೇರೇಪಣೆ, ಒಂದು ಸಾಧನೆಯನ್ನು ಮಾಡೋದಕ್ಕೆ ಶ- ಸಾಕಷ್ಟು ಶಿಕ್ಷಕರ ಹಾಗೂ ಪಾಲಕರ ಈ ಗ್ರಾಮದ ಸ ಬೆಂಬಲ ಇದೆ. ಇದೇ ರೀತಿಯಾಗಿ ನಿಮ್ಮೆಲ್ಲರ ಒಂದು ಬೆಂಬಲ ಇದೇ ರೀತಿಯಾಗಿ ನನ್ನ ಜೊತೆ ಇರಲಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.